ರಾಮರಾಜ್ಯದ ಪರಿಕಲ್ಪನೆಡ್ ದೀನದಲಿತೆರ್ನ, ಅನಾಥ ಜನಕ್ಲೆನ, ಪಶು ಪಕ್ಷಿ ಪ್ರಾಣಿಲೆನ ಚಾಕಿರಿಗಾದ್ ಜೀವನನೇ ಅರ್ಪಣೆ ಮಲ್ತಿನ ಒಡಿಪುದ ರಡ್ಡ್ ಜನ ಸಮಾಜ ಸೇವಕೆರೆಗ್ ಅಯೋಧ್ಯಾ ಮಂಡಲೋತ್ಸವದ ಪುರಸ್ಕಾರದ ಮಾನಾದಿಗೆ ತಿಕ್ಕುದುಂಡು. ನಿತ್ಯಾನಂದ ಒಳಕಾಡು ಬೊಕ್ಕ ವಿಶು ಶೆಟ್ಟಿ ಅಂಬಲಪಾಡಿ ಅರೆಗ್ ಅಯೋಧ್ಯೆ ರಾಮಮಂದಿರದ ಟ್ರಸ್ಟಿಲು ಆಯಿನ ಶ್ರೀ ಪೇಜಾವರ ಸ್ವಾಮಿಲೆನ ಮುತಾಲಿಕೆಡ್ ನಡತೊಂದಿಪ್ಪುನ ಶ್ರೀರಾಮದೇವೆರ್ನ ಮಂಡಲೋತ್ಸವಡ್ ಶ್ರೀರಾಮದೇವೆರೆಗ್ ಅಭಿಷೇಕ ಮಲ್ತಿನ ಒಂಜೊಂಜಿ ಕಿಲೋತ್ತ ಒಂಜಿ ಲಕ್ಷ ಬಿಲೆ ಬೂರುನ ರಜತ ಕಲಸನ ಕೊರ್ದು ಅಕ್ಲೆನ ಸಾಮಾಜಿಕ ಬೇಲೆಲೆನ್ ಅಭಿನಂದಿಸಾದ್ ಮಾನಾದಿಗೆ ಮಲ್ತೆರ್. ಸ್ವಾಮಿಲು ಇರುವೆರೆಲ್ನ ಮಠದ ಕಾಸುಡೆ ವಿಮಾನಡ್ ಅಯೋಧ್ಯೆಗ್ ಎದ್ಕೊಂಡೆರ್. ಅಕ್ಲೆನ ಬೇಲೆದ ಬಗೆಟ್ ಎಡ್ಡೆ ಪಾತೆರ ಪಂಡೆರ್. ಅಕ್ಲೆಗ್ ತಿಕ್ಕಿನ ಮಾನಾದಿಗೆ ಒಡಿಪುದಕ್ಲೆಗ್ ಮಾತೆರೆಗ್ಲಾ ಮಸ್ತ್ ಕುಸಿತ ಇಚಾರ ಆದ್ ಉಂಡು.
ಇವತ್ತಿನಲ್ಲಿ ಪೂಜ್ಯ ಶ್ರೀಪಾದಂಗಳವರ ಬಹಳ ವಿರಾಟ್ ಕಲ್ಪನೆ ರಾಮರಾಜ್ಯ ಆಗಬೇಕು ಅಂತ ಹೇಳುವಂತದ್ದು. ಕಂಡಲ್ಲಿ ಹೋದಲ್ಲಿ ಬಂದಲ್ಲಿ ಅವರ ಸ್ತುತಿ, ಅವರ ಸ್ಮರಣೆ, ಅವರ ಮಾತು ಇವತ್ತು ರಾಮರಾಜ್ಯ ಆಗಬೇಕು. ನಾವೆಲ್ಲರೂ ಆ ಬಗೆಯಲ್ಲಿ ನಮ್ಮ ಭಾವಂತವನ್ನ ತೋರಬೇಕು ಅಂತ ಹೇಳುವಂತಹ ಅಭಿಪ್ರಾಯವನ್ನು ಅವರು ವ್ಯಕ್ತಪಡಿಸ್ತಾ ಇದ್ದಾರೆ. ಅದರ ಕಲ್ಪನೆ ಏನು ಅಂತ ಹೇಳಿದ್ರೆ, ಯಾರು ಕೂಡ ರಾಮರಾಜ್ಯದಲ್ಲಿ ಯಾರು ಕೂಡ ಶಿಕ್ಷಣ ಹಸನ ವ್ಯಸನಗಳಿಂದ ವಂಚಿತರಾಗಬಾರ್ದು, ಗೋವುಗಳು ಸುರಕ್ಷಿತವಾಗಿರಬೇಕು, ಅದರ ಜೊತೆಗೆ ಎಲ್ಲ ಬಡಬಗ್ಗರು ದೀನದಲಿತರು ಕೂಡ ನೆಮ್ಮದಿಯ ಬದುಕನ್ನು ಕಾಣುವಂತಾಗಬೇಕು ಅಂತ. ಅದಕ್ಕೆ ಅವರದ್ದಾದಂತಹ ವಿಶೇಷವಾದಂತಹ ಕಲ್ಪನೆಯಲ್ಲಿ ದೀನದಲಿತರ ಸೇವೆಗಾಗಿ ಯಾರು ತಮ್ಮನ್ನು ಅರ್ಪಿಸಿಕೊಂಡಿದ್ದಾರೋ ಅವರಿಗೆ ಇಲ್ಲಿ ಮಂಡಲೋತ್ಸವದಲ್ಲಿ ಭಾಗಿಯಾಗುವಂತಹ ವಿಶೇಷವಾದಂತಹ ಅವಕಾಶವನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಅದರ ಒಂದು ಭಾಗವಾಗಿ ಇವತ್ತು ನಮ್ಮ Udupi ಯಿಂದ ಇಬ್ಬರು ಧೀಮಂತ ಸಮಾಜ ಸೇವಕರು ಅಂತ ಹೇಳಿಕೊಳ್ಳಿಕ್ಕೆ ನಾವು ಹೆಮ್ಮೆ ಪಡ್ತೇವೆ. ಇಬ್ಬರನ್ನ ಪೂಜ್ಯ ಶ್ರೀಪಾದಂಗಳವರು ಬರಮಾಡಿಕೊಂಡು ಅವರಿಗೆ ಇಲ್ಲಿ ರಾಮನ ಪ್ರಸಾದವನ್ನು, ಅವರು ಮಾಡಿದ ಸೇವಾ ಕಾರ್ಯಕ್ಕೆ ರಾಮನ ಪ್ರಸಾದವನ್ನು ನೀಡಬೇಕು ಅಂತ ಹೇಳುವಂತ ಅಭಿಪ್ರಾಯವನ್ನ, ಸಂಕಲ್ಪವನ್ನು ಮಾಡಿ ಸದಾಶಯದಿಂದ ಅವರನ್ನು ಬರಮಾಡಿಕೊಂಡಿದ್ದಾರೆ. ಇವರಿಬ್ಬರನ್ನು ನಾನು ಎರಡು ವಾಕ್ಯಗಳಲ್ಲಿ ಪರಿಚಯ ಮಾಡಿಕೊಡಬೇಕು. ನಿತ್ಯಾನಂದ ಒಳಕಾಡು ಅಂತ ಹೇಳಿ, ಇನ್ನೊಬ್ಬರು ವಿಶೇಷ ಶೆಟ್ಟಿ ಅಂಬಲಪಾಡಿ ಅಂತ. Udupi ಯಲ್ಲಿ ಅನಾಥ ಬಂಧು ಅಂತ ಹೇಳುವಂತ ಶಬ್ದಗಳಿಗೆ ಅತ್ಯಂತ ಅನ್ವರ್ಥವಾದಂತಹ ಇಬ್ಬರು ವ್ಯಕ್ತಿಗಳು ವಿಶೇಷ ಶೆಟ್ಟಿ ಮತ್ತು ನಿತ್ಯಾನಂದ ಒಳಕಾಡು. ಅವರು ಮಾಡ್ತಾ ಇರುವಂತಹ ಕೆಲಸ ಏನು ಅಂತ ಹೇಳುವಂತದ್ದನ್ನ ಇಡೀ ನಾಡು ಕಣ್ಣೆತ್ತಿ ನೋಡ್ತಾ ಇದೆ. ಅದು ಅತ್ಯಂತ ಯಾವ ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲೋ ಅದನ್ನು ಅವರು ಮಾಡಿಕೊಂಡು ಬರ್ತಾ ಇದ್ದಾರೆ. ನೂರಾರು ಹೆಣಗಳನ್ನ, ಅನಾಥ ಶವಗಳ ಸಂಸ್ಕಾರ ಇರ್ಬೋದು, ಕೊರೋನಾ ಹೊತ್ತಿನಲ್ಲಿ ಅವರು ಮಾಡುವಂತಹ ಕೆಲಸಗಳಿರ್ಬೋದು, ಸಾವಿರಾರು ಜನರಿಗೆ ರಕ್ತದಾನ ಮಾಡುವಂತಹ ಕೆಲಸ ಇರ್ಬೋದು, ಅದರ ಜೊತೆಗೆ ಸಮಾಜದ ಎಲ್ಲ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯ ಅಂಕು ಟೊಂಕುಗಳಿಗೆ ಧ್ವನಿಯಾಗಿ ನಾವು ಮಾಡಬೇಕಾದಂತ ಕೆಲಸಗಳು ನಾವೆಲ್ಲ ಹೇಳ್ಕೊಂಡು ಹೋಗ್ತಾ ಇರ್ತೇವೆ, ರಸ್ತೆ ಸರಿ ಇಲ್ಲ, ಕರೆಂಟ್ ಇಲ್ಲ, ಮತ್ತೊಂದಿಲ್ಲ ಅಂತ. ಆದ್ರೆ ಅದಕ್ಕೆ ಆಡಳಿತ ವ್ಯವಸ್ಥೆಯನ್ನ ಕಣ್ತೆರೆಯುವಂತಹ ರೀತಿಯಲ್ಲಿ ಸಮಾಜವನ್ನ ಬಡಿದೆಬ್ಬಿಸುವಂತಹ ಕೆಲಸವನ್ನು ಅವರು ನಿತ್ಯ ನಿರಂತರವಾಗಿ ದಶಕಗಳಿಂದ ಮಾಡಿಕೊಂಡು ಬಂದಿದ್ದಾರೆ. Udupi ಯ ಆಸುಪಾಸಿನಲ್ಲಿ ಯಾರೇ ಅನಾಥರು ಇರಲಿ, ಬಡಬಗ್ಗರಲ್ಲಿ, ರಸ್ತೆ ಬದಿಯಲ್ಲಿ ಇದ್ರೆ, ಅವ್ರು ಯಾರೇ ಅಸಹಾಯಕರಾಗಿರೋ ಸ್ಥಿತಿಯಲ್ಲಿ ಇದ್ರೆ ಅವರನ್ನು ಎತ್ತಿಕೊಂಡು ಹೋಗಿ ಅವರಿಗೆ ಬೇಕಾದಂತಹ ವ್ಯವಸ್ಥೆಗಳನ್ನು ಕಲ್ಪಿಸಿ ಅವರನ್ನು ಮತ್ತೆ ನಾಗರಿಕ ಸಮಾಜದ ಹೊಸ್ತಿಲಲ್ಲಿ ತಂದು ಒಂದು ಧೀಮಂತ ಕರ್ತವ್ಯವನ್ನ ಅವರು ದಶಕಗಳಿಂದ ಮಾಡಿಕೊಂಡು ಬಂದಿದ್ದಾರೆ. ಅದು ಅದ್ಭುತವಾದಂತಹ ಕೆಲಸ, ಅದು ದೇವರಿಗೆ ಸಲ್ಲುವಂತಹ ಕೆಲಸ ಅಂತ ಹೇಳುವಂತಹದ್ದು ಪೂಜ್ಯ ಶ್ರೀಪಾದಂಗಳವರ ಗಮನಕ್ಕೆ ಬಂದಿರುವಂತಹದ್ದು. ಅದು ಅವರ ಸೇವೆ ರಾಮನಿಗೆ ಸಂದಿದೆ ಅಂತ ನಾವು ಭಾವಿಸ್ತಾ ಇದ್ದೇವೆ. ಇವತ್ತು ಪೂಜ್ಯ ಶ್ರೀಪಾದಂಗಳವರು ಇನ್ನಿಬ್ಬರು ಈಶ್ವರ ಮಲ್ಪೆ ಮತ್ತು ರವಿ ಕಟ್ಪಾಡಿ ಅಂತ ಅವರಿಬ್ಬರನ್ನು ಕೂಡ ಪೂಜ್ಯ ಶ್ರೀಪಾದಂಗಳವರಿಗೆ ಮಂಡಲೋತ್ಸವದಲ್ಲಿ ಮಂಡಲೋತ್ಸವದ ಪುರಸ್ಕಾರದೊಂದಿಗೆ ರಾಮನ ಪ್ರಸಾದವನ್ನು ನೀಡಿ ಅನುಗ್ರಹಿಸಬೇಕು ಅಂತ ಹೇಳುವಂತ ಸಂಕಲ್ಪವನ್ನು ಇಟ್ಟುಕೊಂಡು ಅವರನ್ನು ಬರಮಾಡಿಕೊಂಡಿದ್ದಾರೆ. ಅವರಿಗೆ ನಾಳೆ ದಿನ ರಾಮನ ಮಂಡಲೋತ್ಸವದ ಕಲಶಾಭಿಷೇಕದ ರಜತ ಕಲಶ ಪ್ರಸಾದವನ್ನು ನೀಡಿ ನೀವು ಮಾಡ್ತಾ ಇರುವ ಕೆಲಸ ಅಂತ ಹೇಳುವಂತಹದ್ದು ರಾಮನಿಗೆ ಸಂದಿದೆ ಅಂತ ಹೇಳುವಂತಹ ಒಂದು ಪ್ರಸಾದವನ್ನು ಅವರು ನೀಡಲಿಕ್ಕಿದ್ದಾರೆ. ಇವತ್ತು ಅವರು ಬಂದಿದ್ದಾರೆ. ಅವರಿಗೆ ಎಲ್ಲ ಸದ್ಭಕ್ತರ ಉಪಸ್ಥಿತಿಯಲ್ಲಿ ಅವರು ಮಾಡಿದ ಸೇವಾ ಕಾರ್ಯವನ್ನು ಪೂಜ್ಯ ಶ್ರೀಪಾದಂಗಳವರು ಅಭಿನಂದಿಸಿ ಅವರ ರಾಮನ ಪ್ರಸಾದವನ್ನು ನೀಡ್ತಾ ಇದ್ದಾರೆ.